ಈಗ ನಿಮ್ಮ ಜನರೇಷನ್ ಅಂತ ನೋಡಿದಾಗ ನೀವು ಹಳೇದನ್ನು ನೋಡ್ತಾ ಇದ್ದೀರಿ, ಹೊಸದನ್ನು ನೋಡ್ತಾ ಇದ್ದೀರಿ.
ಹಾ ಹಾ
ಈ ಕ್ಷಣವನ್ನ ನಾವು ಅನುಭವಿಸ್ತಾ ಇದ್ದೀವಿ ಅನ್ನೋದಾದ್ರೆ ಈ ಹಬ್ಬಗಳನ್ನ ಹಿಂದಿನವ್ರು ಆಚರಿಸೋದಕ್ಕೂ ಇವತ್ತು ನಾವು ಆಚರಿಸೋದಕ್ಕೂ ಏನ್ ವ್ಯತ್ಯಾಸ ಅಂತ ಅನ್ಸುತ್ತೆ?
ತುಂಬಾ ಶಾರ್ಟ್ ಕಟ್ಸ್ ಇದೆ, ತುಂಬಾನೇ ಶಾರ್ಟ್ ಕಟ್.
ಹಾ
ಏನಂದ್ರೆ ಮುಂಚೆ ತುಂಬಾ ಒಂದು ವಿಸ್ತಾರವಾಗಿ ಒಂದು ಪೂಜೆ ಆಗಿರ್ಬೋದು, ಆ ಶ್ಲೋಕಗಳಾಗಿರ್ಬೋದು, ಅಥವಾ ಏನೋ ಒಂದು ಮಂತ್ರಗಳಾಗಿರ್ಬೋದು, ಎಲ್ಲದನ್ನು ಒಂದು ವಿಸ್ತಾರವಾಗಿ ಮಾಡೋರು.
ಹ್ಮ್ ಹೌದು.
ಬೆಳಗ್ಗೆ ಬೇಗ ಏಳೋರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇವಾಗ ರಜಾ ಅಂದ್ರೆ ಫಸ್ಟ್ ಏನ್ ಮಾಡ್ತೀನಿ, ನಾನಂತೂ ಅಲಾರ್ಮ್ ತೆಗಿತೀನಿ.
ಹ್ಮ್
ಅಲಾರ್ಮ್ ಏನ್ ಇಟ್ಕೊಂಡಿರ್ತೀನಿ ಮೊಬೈಲಲ್ಲಿ, ಫಸ್ಟ್ ಅದನ್ನ ಆಫ್ ಮಾಡ್ತೀನಿ ನಾನು,
ಹಾ ಹೌದು, ಸ್ವಲ್ಪ ನಿದ್ದೆ ಮಾಡೋಣ.
ನಿದ್ದೆ ಮಾಡೋಣ ಅಂತ. ಸೊ ಅಂದ್ರೆ ನಾನು ಆನೆಸ್ಟ್ ಆಗಿ ಹೇಳ್ತಾ ಇರೋದು.
ಹೌದೌದು ಹೌದು.
ಸೊ ಅದಾಗತ್ತೆ. ಬಟ್ ಹಬ್ಬ ಅಂದ್ರೆ ಆಫ್ಕೋರ್ಸ್ ಸ್ವಲ್ಪ ಮುಂಚೆ ಎದ್ದು ಇದೆಲ್ಲ ಮಾಡ್ಬೇಕಾಗತ್ತೆ.
ಹಾ
ಮುಂಚಿನವ್ರು ಹೇಳ್ದಂಗೆ ವಿಸ್ತಾರವಾಗಿ ಮಾಡ್ತಾ ಇದ್ರು.
ಹ್ಮ್
ನಮ್ ಕಾಲದವ್ರು ಒಂದ್ ಸ್ವಲ್ಪ ಶಾರ್ಟ್ ಕಟ್ ಮಾಡ್ತೀವಿ.
ಆಗಿದೆ.
ಅದೇನಿದೆ ಅದು ಪಟ್ ಪಟ್ ಅಂತ ಏನಿದೆ ಕಟ್ ಮಾಡಿದ್ರೆ ಅಂತಾರಲ್ಲ ಹಂಗೆ.
ನೆಕ್ಸ್ಟ್ ಬರೀ ಕಟ್ಟ ಅಂತ. Right, very nice,
ಬೆಳಗ್ಗೆ ಎದ್ದು ಕಟ್ ಮಾಡಿದ್ರೆ ಸ್ನಾನ, ಕಟ್ ಮಾಡಿದ್ರೆ ಪೂಜೆ, ಕಟ್ ಮಾಡಿದ್ರೆ ಊಟ ಅಷ್ಟೇ.
very nice, very nice. Okay, ಈಗ ಶೂಟಿಂಗ್ ಹೋಗ್ತಾ ಇರ್ತೀರಿ, ಹಬ್ಬನೂ ಮಾಡಬೇಕು, ಮನೇಲೊಂದು ಈ ಪದ್ಧತಿನ ಅನುಸರಿಸ್ಕೊಂಡ್ ಬರೋಣ ಈ ತರದ ಭಾವನೆ ಇರುತ್ತೆ. ಬಹುತೇಕ ಹಬ್ಬಗಳೆಲ್ಲ ಮೋಸ್ಟ್ಲಿ ಶೂಟಿಂಗ್ ಅಲ್ಲಿ ಇದ್ದಾಗ್ಲೇ ಬಂದಿರ್ಬೇಕು. ಹೆಂಗ್ ಆಚರಿಸ್ತೀರಿ ಶೂಟಿಂಗ್ ಅಲ್ಲಿ ಇದ್ದಾಗ?
ಶೂಟಿಂಗ್ ಅಲ್ಲಿ ಇದ್ರೆ ಅವತ್ತಿನ ದಿನ ನಾನು ಹೇಳದ್ನಲ್ಲ, ಪ್ರೊಡಕ್ಷನ್ ಅವರು ಊಟ ತರಿಸ್ತಾರೆ, ಒಬ್ಬಟ್ಟು ಅದು ಇದು ಏನೇ ಆಗಿರಬಹುದು. ಬಟ್ ಸಾಮಾನ್ಯವಾಗಿ ಹಬ್ಬದ ದಿನ ಶೂಟಿಂಗ್ ಮಾಡೋದು ಕಡಿಮೆ.
ಹೌದಾ? Nice nice, very nice.
ಅದರಲ್ಲೂ ನಮ್ಮ ಏನ್ ಹಬ್ಬಗಳಿರುತ್ತೆ ಅವತ್ತಿನ ದಿನ ಶೂಟಿಂಗ್ ಮಾಡಲ್ಲ ಸಾಮಾನ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಅವರು ಮಾಡೋದಿಲ್ಲ, ನಾನು ಹೆಚ್ಚು ಕಮ್ಮಿ ಕೇಳ್ಕೊತೀನಿ ಅವತ್ತು ಮಾಡಬೇಡಿ, ಮನೇಲಿರೋಣ ಅಂತ.
ಹ್ಮ್ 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 ಮನೇಲಿ ಆಚರಣೆ ಅಂದಾಗ ಈಗ ಹೊಸ ಬಟ್ಟೆ ತರೋದು, ಮನೇಲಿ ದೇವರನ್ನ ಅಲಂಕಾರ ಮಾಡೋದು, ಅಥವಾ ಈಗ ನೋಡಿ ಸಂಕ್ರಾಂತಿ ಅಂದಾಗ ಕೆಲವೊಂದು ಹಳ್ಳಿಗಳಲ್ಲಿ ಈಗ ರಾಸು ಅಥವಾ ಹಸು ಎತ್ತುಗಳು ಅಂತ ಏನಿರುತ್ತೆ ಅದು ಕಿಚ್ಚು ಹಾಯಿಸೋದು, ಈ ತರದೆಲ್ಲ ಪದ್ಧತಿ ಇರುತ್ತೆ.
ಹಾಗೆ. ಹ್ಮ್ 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 ಹ್ಮ್
ಅದನ್ನ ನೋಡೋಕೆ ಅಂತಾನೆ ಹೋಗಿದ್ದೇನಾದ್ರೂ ಇದೆಯಾ?
ತುಂಬಾ ಚಿಕ್ಕ ವಯಸ್ಸಲ್ಲಿ ನಮ್ಮನೆ ಹತ್ರನೇ ಸ್ವಲ್ಪ ಈ ಹಸುಗಳನ್ನ ಏನ್ ಸಾಕ್ತಾ ಇದ್ರು ಅವಾಗೆಲ್ಲ ಏನ್ ಮಾಡೋರು, ಕೆಚ್ಚಲಿಂದಾನೇ ಹಾಲ್ ಕರೆದು ಕೊಡೋರು, ಅದ್ ಮನೆ ಮುಂದೆ ಹಸು ತಗೊಂಬಂದು ಹಾಲ್ ಕೊಡೋದು ಅದೆಲ್ಲ ಇತ್ತು.
ಹಾ ಹೌದು ಹೌದು. ಹ್ಮ್ ಹ್ಮ್
ಇವಾಗ ಏನಿಲ್ಲ, ಪ್ಯಾಕೆಟ್ ಬರುತ್ತೆ, ಬೆಳಗ್ಗೆ ಎದ್ದು ಹೋಗ್ತೀವಿ ಆ ಥರ. ಸೊ ಆಗಿನ ಕಾಲದಲ್ಲಿ ನಾನು ತುಂಬಾ ಸಣ್ಣವಳಾಗಿದ್ದಾಗ ನೋಡಿದ್ ನೆನಪಿದೆ ಅಷ್ಟೇ.
ಹಾ ಹಾ ಓಕೆ ಓಕೆ
ನನ್ನ ಮಗನ್ಗೆ ತೋರ್ಸ್ಬೇಕು ಅನ್ನೋ ಆಸೆ ಇದೆ, ಅದು ಎಷ್ಟ್ರ ಮಟ್ಟಿಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಹಾ right right, very nice.
ಅವನಂತೂ ಇನ್ನೂ ನೋಡಿಲ್ಲ ಅದನ್ನ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.